ಕೈ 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 ಬಿಡಿ ಕೈ.
ರಘುಪತಿ ರಘುಪತಿ ಪೀರಿಯಡಲ್ಲಿ ರಘುಪತಿ ಪೀರಿಯಡಲ್ಲಿ ನಾನು ನಾಮಿನೇಟ್ ಕೌನ್ಸಿಲರ್ ಆಗಿದ್ದೆ, ಜನರಲ್ ಸೆಕ್ರೆಟರಿ ಆಗಿದ್ದೆ, ಪ್ರೆಸಿಡೆಂಟ್ ಆಗಿದ್ವಿ. ಮಲ್ಲೇಶ್ವರ ಜನತಾದಳ ಜನತಾ ಪಕ್ಷದ ಬಿಲ್ಟ್ ಆಗಿತ್ತು ನಮ್ಮ ಜಿ ರಾಮಯ್ಯನ ಕಾಲದಲ್ಲಿ. ಆಮೇಲೆ ಆ ಜನತಾ ಪಕ್ಷ ರಾಮಕೃಷ್ಣ ಹೋದ್ಮೇಲೆ ಜನತಾ ಪಕ್ಷ ಹೋಯ್ತು, ಜನತಾದಳನೂ ಹೋಯ್ತು. ಆಮೇಲೆ ನಮ್ಮ ಸೀತಾರಾಮ್ ಅವ್ರು ಬಂದಮೇಲೆ ಕಂಪ್ಲೀಟ್ ಜನತಾದಳದವರು ಜನತಾ ಪಕ್ಷದವರು ಎಲ್ಲನೂ ಕಾಂಗ್ರೆಸ್ಗೆ ಜಾಯಿನ್ ಆಗೋದ್ವಿ. ಮಲ್ಲೇಶ್ವರ ಕ್ಷೇತ್ರದ ಹೇಳ್ತೀನಿ ನಾನು, ಬೇರೆ ಇಲ್ಲ, ಎಲ್ಲ ಜಾಯಿನ್ ಆಗೋದ್ವಿ, ನೂರು ನೂರು ಜನ ಜಾಯಿನ್ ಆಗೋದ್ವಿ. ಆವಾಗಿಂದ ಅವರು ಎರಡು ವರ್ಷ ಗೆದ್ದು ಭಾಳ ಕಾರ್ಯಕ್ರಮ ಮಾಡಿದ್ರು, ಭಾಳ ಚೆನ್ನಾಗಿ ಮಾಡಿ ಅಭಿವೃದ್ಧಿ ಮಾಡಿ ಎಲ್ಲ ಮಾಡಿದ್ರು. ಅದು ಮೂರನೇ ಸರಿ ಯಾಕೋ ಅದು ಗೊಂದಲ ಆಗಿ ಕೆಲವು ರಾಜಕೀಯಗಳಿಗೆ ಜಾತಿ ಇದ್ರಲ್ಲಿ ತಂದು ಅವ್ರಿಗೆ ಇದು ಮಾಡಿದ್ರು. ಅವರಷ್ಟು ಕೆಲಸ ಮಾಡಿದವ್ರು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ಫಸ್ಟ್ ನಂಬರು ಸೀತಾರಾಮ್ ಅವರೇ. ಒಂದು ಏನು ಏನು ಕೆಲಸ ಬೇಕಾದ್ರೆ ಹೇಳಿದ್ರೆ ಒಂದು ದಿನ ಎರಡು ದಿನ ಮಾಡೋರು. ಒಂದು ಅವ್ರ ಮೇಲೆ ಅಪವಾದ ಇರಲಿಲ್ಲ. ಬೇಕಾದ್ರೆ ನೀವು ಯಾರನ್ನ ಕೇಳಿ, ಅಸೆಂಬ್ಲಿನಲ್ಲಿ ಮಾತಾಡಿದ್ದಾರೆ. ಇದು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಲ್ಲಿ ಒಳ್ಳೆ ಉತ್ತಮರು ಅಂದರೆ ಎಮ್ ಆರ್ ಸೀತಾರಾಮ್ ಅವರು. ಅವರು ಕೆಲವರು ಏನೋ ಇದಾಯಿತು, ಆಮೇಲೆ ಆಯಿತು, ನೆಕ್ಸ್ಟ್ ಬಂತು ಬಂತು ಈಗ ಈಗ ಅವರು ಸ್ವಲ್ಪ ಇದಾದಮೇಲೆ Raksha Ramaiah ಅವರು ಅವರು ಒಂದು ಇಪ್ಪತ್ತು ವರ್ಷದಿಂದ ಜನಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಯೂತ್ ಲೀಡ್ರ್ ಆಗಿ ಎಲ್ಲ ಮಾಡಿಕೊಂಡು ಪಾರ್ಟಿಲಿ ಒಳ್ಳೊಳ್ಳೆ ಪೋಸ್ಟ್ ತೊಗೊಂಡು ಜನರ ಹತ್ರ ಹೋಗಿ ಭಾಳ ಕೆಲಸ ಮಾಡ್ತಾಯಿದ್ದಾರೆ ಹದಿನೈದು ಇಪ್ಪತ್ತು ವರ್ಷದಿಂದ. ಅವರು ಕೊಟ್ಟರೆ ಈತ ಯುವ ಜನಗಳಿಗೆ, ಯೂತ್ರಿಗೆ ಒಳ್ಳಾಗ್ತದೆ, ದೊಡ್ಡವ್ರಿಗೂ ಒಳ್ಳೇದಾಗ್ತದೆ, ಇಲ್ಲ ಅಂತಲ್ಲ. ಬರೀ ಯೂತ್ಸ್ಗೆ ಅಲ್ಲ, ವಯಸ್ಸಾಗಿರೋರಿಗೆ, ಹೆಂಗ್ ಹೆಣ್ಮಕ್ಳಿಗೆ, ಗಂಡು ಮಕ್ಳು ಇರ್ಬೋದು, ಮುದುಕರು ಇರ್ಬೋದು, ಎಲ್ಲರಿಗೂ ಒಳ್ಳೇದಾಗ್ತದೆ. ಓಡಾಡೋಕೆ ಚೆನ್ನಾಗಿದೆ. ಈಗ ನಮಗೆ ಎಪ್ಪತ್ತೆರಡು ವರ್ಷ ಆಯಿತು, ನಾವೇನು ಓಡಾಡೋಕ್ಕಾಗ್ತದೆ ನಮ್ಮ ಕೈಲಿ, ತಿನ್ನೋಕ್ಕಾಗಲ್ಲ. ಅವ್ರು ಯೂತ್ರು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಇದೆ, ಅವ್ರು ಎಲ್ಲಿ ಬೇಕಾದ್ರೆ ಹೋಗ್ತಾರೆ ಬರ್ತಾರೆ. ಅಂಥವ್ರು ರೆಡಿ ಮಾಡಬೇಕು. ಆಗಿನ ಕಾಲದಲ್ಲಿ ಇತ್ತು, ಎಲ್ಲ congress ಪಕ್ಷ ಕಟ್ಟಿದ್ರು, ಎಲ್ಲ ಅಭಿವೃದ್ಧಿ ಮಾಡಿದ್ರು, ಇವರು ಇಂದ್ರು ಎಲ್ಲ ಮಾಡಿದ್ದೆ ಇವ್ರು ಮಾಡ್ತಾ ಇರೋದು. ಇವ್ರು ಹೊಸ ಬಂದು ಇವ್ರೇನು ಮಾಡಿಲ್ಲ. ಐದು ಲಕ್ಷ ಐವತ್ತು ಲಕ್ಷ ಕೋಟಿ ಸಾಲ ಮಾಡಿಬಿಟ್ಟು ಎಲ್ಲ ಬಿಕ್ಕಿ ಪುಟ್ಬಿಟ್ರೆ ಆಗೋಯ್ತಾ? ಹಾಂ, ಸಾಲ ಎಷ್ಟು ಮಾಡಿದ್ದಾರೆ ನೀವು? ಒಂದು ಹೇಳ್ತೀನಿ ನಿಮಗೆ, ಅದು ಬೇಜಾರು ಮಾಡ್ಕೊಂಬೇಡಿ ಮಾಧ್ಯಮದವರು. ಮೋದಿ ಬಂದಮೇಲೆ ಎಷ್ಟು ಸಾಲ ಮಾಡಿದಾರೆ ಕೇಳಿ, ಎಷ್ಟು ಅಭಿವೃದ್ಧಿ ಮಾಡಿದ್ರು ಕೇಳಿ. congress ಪಕ್ಷ ಇದ್ದಾಗ ಎಷ್ಟು ತಗೊಂಡಿದ್ರು, ಎಷ್ಟು ಅಭಿವೃದ್ಧಿ ಕೇಳಿ. ಇವರು ಸಿದ್ದರಾಮಯ್ಯನವ್ರು ಬಂದಮೇಲೆ ಈ ಎಂಟೊಂಬತ್ತು ವರ್ಷದಲ್ಲಿ ಏನಾರ bjp ಏನು ಮಾಡಿದ್ರೆ ನಿಮಗೆಲ್ಲ ಗೊತ್ತಿರೋ, ನಾವು ಹೇಳ್ಬೇಕಾಗಿಲ್ಲ. ಅಭಿವೃದ್ಧಿ ಏನಾಗಿತ್ತು ಅಂತ ನಾವೇನು ಹೇಳ್ಬೇಕಾಗಿಲ್ಲ. ತಾಳೆ ಮಾಡಿ ನೋಡಿ. ಇವರು ಬಂದು ಆರು ಏಳು ತಿಂಗಳಲ್ಲಿ ಏನೋ ಮಾಡ್ತಾರೆ ಅವರು. ಅವಾಗ ಲೆಕ್ಕಾಚಾರ ಗೊತ್ತು, ಹದಿನೈದು ಸರಿ ಬಡ್ಜೆಟ್ ಬಡ್ಜೆಟ್ ಮಾಡಿದ್ದಾರೆ. ಅವ್ರಿಗೆ ಹೆಂಗೆ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು. ಇಲ್ಲಿ ತಂದು ಇಲ್ಲ ಆಗ್ತಾ ಇಲ್ಲ, ಎಲ್ಲ ಫ್ರೀ ಮಾಡಿದ್ದಾರೆ. ಹೆಣ್ಮಕ್ಳು ಎಲ್ಲ ಆಚೆ ಬರ್ತಾ ಇರಲಿಲ್ಲ, ಇವತ್ತು ಬಸ್ಸಲ್ಲಿ ಓಡಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಖರ್ಚಿಗೆ ಒಂದು ಎರಡು ಸಾವಿರ ಕೊಟ್ಟರೆ ಮಡ್ಕೊತಾರೆ. ಎಷ್ಟೋ ಅಭಿ ಐದು ಗ್ಯಾರಂಟಿ ಕೊಟ್ಟಿದ್ರೆ, ಆರು ತಿಂಗಳು ಐದು ಗ್ಯಾರಂಟಿ ಕೊಟ್ಟಿದ್ದೆ ಅಂದರೆ ಇದನ್ನು ನೋಡಿಕೊಂಡು ಅವ್ರು ಕಾಪಿ ಮಾಡಿರೋದು ಯಾರು ಅಲ್ಲ. ನಾವು ನಿಮ್ಗೆ ಕೇಳ್ತೀವಿ, ನೀವು ಇದನ್ನು
bjp ಅವ್ರು ನಿಮ್ದು ಕಾಪಿ ಮಾಡವ್ರೆ.
ನೋಡಿ ಇವಾಗ ಮಾಡೋರ ಕೇಳಿ, ಎಲ್ಲರೂ ಕೇಳಿ, ಕಾಪಿ ಮಾಡಿರೋದು ಅವರೇನೆ. ಈಗ ನಾವು ಒಬ್ಬರ ಮೇಲೆ ಆಪಾದನೆ ಮಾಡೋದಲ್ಲ, ರಾಮಾಜ್ಞೆ ಮಾಡೋದಲ್ಲ, ರಾಮಾಜ್ಞೆ ಮಾಡೋದು ಮಾಡೋದಲ್ಲ. ನೀವೇ ತಾಳೆ ಮಾಡಿ, ತಾಳೆ ಮಾಡಿ ನೋಡಿ. ಇವರು ಗ್ಯಾರಂಟಿ ಮಾಡಿದ್ದು ಯಾರಪ್ಪ ಫಸ್ಟು, ನೀವು ಮಾಡಬಾರ್ದು ಅಂತ ಅಲ್ಲಿ ಮೋದಿಯವರು ಹೇಳಿದ್ರು, ಆಯಿತಾ? ಹೇಳಿದ್ಮೇಲೆ ಅವ್ರು ಯಾಕೆ ತಿರ್ಗಾ ಮಾಡಿದ್ರು?
ಇವ್ರು ಅಲ್ಲ, ಅವ್ರಿಗೆ ಯಾಕೆ ಅಂದರೆ ಯಾಕೆ ಮಾಡಿದ್ರು ಕೇಳಿ. ಇವ್ರು ಮಾಡಿದ್ಮೇಲೆ ತಿರ್ಗಿ ಅವ್ರು ಬ ಗ್ಯಾರಂಟಿ ಮಾಡಿಬಿಟ್ರು. ಅವ್ರು ಗ್ಯಾರಂಟಿ ತಾನೇ ಸರ್. ಈಗ ನೀವು ಮುದ್ಯಮ ಬ ಇವರು ನೀವು ಟಿ ವಿ ಚಾನಲ್ ಅವರು, ಇವ್ರು ಮಾಡಿದ್ಮೇಲೆ ತಾನೇ ಅವ್ರು ಮಾಡಿದ್ದು. ಅವ್ರು ಮೊದಲು ಮಾಡಿದ್ರು, ಇವ್ರು ಮೊದಲು ಮಾಡಿದ್ರು, ಇವ್ರು ತಾನೇ ಮೊದಲು ಮಾಡಿದ್ದು.
ಹ್ಞೂ ಹಾಂ
ಅದು ನೋಡ್ಕೊಂಡು ಅವ್ರು ತಾನೇ ಕಾಪಿ ಯಾರು ಮಾಡಿದ್ರು?
ನಿಮ್ಮ ಪ್ರಕಾರ ಈಗ Congress ರಾಜ್ಯದಲ್ಲಿ ಎಷ್ಟು ಗೆಲ್ಲಬಹುದು?
ಹಾಂ, ನನ್ನ ಪ್ರಕಾರ ಈ Congress ಕರ್ನಾಟಕದಲ್ಲಿ ಕನಿಷ್ಠ ಅಂದರೂ ಹದಿನೆಂಟು ಸೀಟು, ಹತ್ತರಿಂದ ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗ್ಯಾರಂಟಿ ಬರ್ತದೆ.
ಹದಿನೆಂಟರಿಂದ
ಹದಿನೆಂಟರಿಂದ ಇಪ್ಪತ್ತು, ಹದಿನೆಂಟಂತೂ ಗ್ಯಾರಂಟಿ ಅಂದ್ಕೊಂಡು ನನ್ನಿದು ನನ್ನ ಹದಿನೆಂಟು ಸೀಟ್ ಗ್ಯಾರಂಟಿ. ಅದನ್ನು Raksha Ramaiah ಕೊಟ್ಟರೆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಗೆದ್ದೇ ಗೆಲ್ತಾರೆ. ಇವಾಗ ಏನು ಸುಮ್ಮನೆ ಒಂದು ಕಾಲ್ ಕೊಟ್ಟಿದ್ದು ಈಗ ಜನ ಯೂಸ್ ಅವ್ರು ನೋಡಿ ಎಷ್ಟು ಜನ ಬಂದಿದ್ದಾರೆ, ವಯಸ್ಸಾಗಿರೋರು ಯೂಸ್ ಬಂದಿದ್ದಾರೆ.
ಚಿಕ್ಕಬಳ್ಳಾಪುರ ಹೊಡಿತಾರೆ ಅನ್ಸುತ್ತೆ. ಹಾಂ.
ಇಂಥವ್ರು ಬರಬೇಕು, ರಾಜಕೀಯಕ್ಕೆ ಬರಬೇಕು.